ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರು. ಇಂದು ಶಿಕ್ಷಕರು ಮತ್ತು ಸರ್ಕಾರಿ ಶಾಲೆಗಳ ಮಹತ್ವ ಸಾರಿದ Karnataka ಯುವರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರಿಗೆ ವಂದನೆಗಳು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ ಪಾಠಶಾಲಾ.
ಜ್ಞಾನ ದೇಗುಲವಿದು ಕೈಮುಗಿದು ಒಳಗೆ ಬಾ ಎಂಬ ನುಡಿಯು ಸರ್ಕಾರಿ ಶಾಲೆಗಳನ್ನು ದೇವಾಲಯಗಳಿಗೆ ಹೋಲಿಸಿದೆ. ಹಲವು ಹಳ್ಳಿಗಳಲ್ಲಿ ನೆಲೆಸಿ ಮೇಲು ಕೀಳು ಇಲ್ಲದೆ, ಬಡವ ಬಲ್ಲಿದ ಎನ್ನದೆ ಎಲ್ಲ ವರ್ಗದ ವಿದ್ಯಾರ್ಥಿಗಳ ಕಲಿಕೆಗೆ ನೆರವಾಗುತ್ತವೆ ಈ ಸರ್ಕಾರಿ ಶಾಲೆಗಳು. ಅವುಗಳಲ್ಲಿ ನೂರು ವರ್ಷಗಳ ಇತಿಹಾಸವಿರುವ ಸುದ್ದೆಕುಂಟೆಯ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಒಂದೆಡೆಯಾದರೆ, ಎರಡು ಸಾವಿರದ ಆರರಲ್ಲಿ ಪ್ರಾರಂಭವಾಗಿ ಹಲವಾರು ಶೈಕ್ಷಣಿಕ ಸಾಧನೆ ಮಾಡಿರುವ ಸರ್ಕಾರಿ ಪ್ರೌಢಶಾಲೆ ಇನ್ನೊಂದು ಕಡೆ.
ಎರಡು ಸಾವಿರದ ಏಳು ಎಂಟರಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೊಟ್ಟ ಮೊದಲಿಗೆ ಈ ಶಾಲೆಯಿಂದ ಬರೆದಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ವಿದ್ಯಾರ್ಥಿಗಳು ಸುಮಾರು ಐನೂರಕ್ಕೂ ಹೆಚ್ಚು ಅಂಕಗಳನ್ನು ಪಡೆದುಬಿಟ್ಟು ನಮ್ಮ ಶಾಲೆಗೆ ಹೆಸರನ್ನು ಪಡ್ಕೊಂಡು ಬಂದಿದ್ದಾರೆ.
ಸುದ್ದೇಕುಂಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಐನೂರ ತೊಂಬತ್ನಾಲ್ಕು ಅಂಕಗಳು, ಹಾಗೆಯೇ ಪ್ರತಿಭಾ ಕಾರಂಜಿಯ ಕೋಲಾಟದಲ್ಲಿ ತಾಲೂಕು ಮಟ್ಟದವರೆಗೂ ಮತ್ತು ಥ್ರೋಬಾಲ್ ಆಟದಲ್ಲಿ ಜಿಲ್ಲಾ ಮಟ್ಟದವರೆಗೂ ಸಾಧನೆ ಮಾಡಿದ್ದೇನೆ.
ನಾನು ಸುದ್ದೆಕುಂಟೆ ಹೈಸ್ಕೂಲ್ ಪರವಾಗಿ ಹೋಬಳಿ ಮತ್ತು ತಾಲೂಕು ಮಟ್ಟಗಳಲ್ಲಿ ಕಬಡ್ಡಿ ಮತ್ತು ವಾಲಿಬಾಲ್ ಆಟಗಳಲ್ಲಿ ಉತ್ತಮ ಸಾಧನೆ ಮಾಡಿದ್ದೇನೆ.
ಪ್ರತಿ ವರ್ಷವೂ ಸಹ ನಾವು ಸುಮಾರು ತೊಂಬತ್ತೊಂಬತ್ತು ಹಂಡ್ರೆಡ್ ಪರ್ಸೆಂಟ್ನಷ್ಟು ನಾವು ರಿಸಲ್ಟನ್ನು ಈ ಶಾಲೆಗೆ ಪಡ್ಕೊಂಬಿಟ್ಟು ನಾವು ಉತ್ತಮವಾದಂಥ ಮಾರ್ಗದರ್ಶನವನ್ನು ನೀಡ್ತಾ ಬಂದಿದ್ವಿ.
ನಮ್ಮ ಶಾಲೆಯಲ್ಲಿರುವ ಶಿಕ್ಷಕರು ಚೆಂದಾಗಿ ಪಾಠ ಮಾಡುತ್ತಾರೆ. ಈ ಸರ್ಕಾರಿ ಶಾಲೆಯಿಂದ ನೀಡುವ ಉಚಿತ ಬುಕ್ಕು, ಸಮವಸ್ತ್ರ, ಊಟ ಎಲ್ಲವೂ ಚೆಂದಾಗಿರುತ್ತೆ.
ಹಾಗೂ ನಮ್ಮ ಶಾಲೆಯಲ್ಲಿ ಪರಿಣಿತ ಶಿಕ್ಷಕರಿದ್ದಾರೆ. ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಾದಂಥ ಒಂದು ಪಾಠ ಪ್ರವಚನ, ಮಾರ್ಗದರ್ಶನ ಹಾಗೂ ಶೈಕ್ಷಣಿಕ ವಿಚಾರಗಳನ್ನು ತಿಳಿಸ್ಕೊಡ್ತಾ ಮಕ್ಕಳ ಒಂದು ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ.
ನಮ್ಮ ಶಾಲೆ ಇತಿಹಾಸ ನೋಡಬೇಕಾದ್ರೆ ಸಾವಿರದ ಒಂಬೈನೂರ ಹದಿನಾರನೇ ಸಾಲಿನಲ್ಲಿ ಪ್ರಾರಂಭಗೊಂಡಿತು. ಈಗ ನಮ್ಮ ಶಾಲೆ ಎಂಟು ವರ್ಷಗಳನ್ನು ಪೂರೈಸಿದೆ. ಉತ್ತಮ ರೀತಿಯ ಅನುಭವವುಳ್ಳ ಶಿಕ್ಷಕರು. ನಲಿಕಲಿ ವಿಭಾಗದಲ್ಲಿ ಉಮಾಶಂಕರ್ ಸರ್ ಅವರಿಗೆ ಉತ್ತಮ ಶಿಕ್ಷಕ ಅಂತ ಪ್ರಶಸ್ತಿನೂ ಬಂದಿದೆ. ಮತ್ತು ಉತ್ತಮ ರೀತಿಯ ಗ್ರಂಥಾಲಯ ಸೌಲಭ್ಯ, ಕಂಪ್ಯೂಟರ್ ಕೊಠಡಿನೂ ಸಹ ನಮ್ಮ ಶಾಲೆಯಲ್ಲಿ ಇದೆ. ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಶಿಕ್ಷಕರಿಗೆ ಕುಡಿಯಲು ಶುದ್ಧ ನೀರಿನ ಘಟಕನೂ ಸಹ ಇತ್ತೀಚೆಗೆ.
ಈ ಶಾಲೆಗಳ ಬಗ್ಗೆ ಪೋಷಕರು ಏನು ಹೇಳುತ್ತಾರೆ ನೋಡೋಣ.
ಸುದ್ದೇಗುಂಟೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇದೆ. ಇದೇ ಶಾಲೆಯಲ್ಲಿ ನಾನು ಓದಿರ್ತೇನೆ. ನಮ್ಮೂರ ಶಾಲೆ, ಇದನ್ನು ನಾವೇ ಉಳಿಸ್ಕೊಳ್ಬೇಕು.
ಸುದ್ದೇಗುಂಟೆಯಲ್ಲಿ ಹೈಸ್ಕೂಲ್ ಇದೆ. ನಮ್ಮೂರು, ನಮ್ಮ ಸರ್ಕಾರಿ ಸ್ಕೂಲು, ನಮ್ಮ ಸ್ಕೂಲ್ ಅಂತ ಇದು ಮಾಡಬೇಕು.
ನಾವು ಇದೇ ಸ್ಕೂಲಲ್ಲೇ ಪ್ರ ಸ್ಕೂಲಲ್ಲಿ ಓದಿ ಸ್ಪೋರ್ಟ್ಸು, ಕಬಡ್ಡಿ, ಖೋಖೋ ಇವೆಲ್ಲ ಹೊರಗಡೆ ಹೋಗಿ ಹೋಬ್ಳಿ ಲೆವೆಲ್ಲು, ತಾಲೂಕು ಲೆವೆಲಲ್ಲೆಲ್ಲ ಆಡಿ, ನಾವು ನಮ್ಮ ಮಕ್ಕಳು ಇದೇ ಥರನೇ ಚೆನ್ನಾಗಿ ಆಡಿ ಚೆನ್ನಾಗಿ ಇರಲಿ ಅಂತ ನಾವು ಇದೇ ಸ್ಕೂಲಲ್ಲಿ ಕಳಿಸ್ತಾ ಇದ್ದೀವಿ.
ಇಲ್ಲೇ ಓದ ಓದೋ ಅನುಕೂಲ ಇದ್ದರೆ ಇಲ್ಲೇ ಓದ್ಕೊಂಡು ನಮ್ಮ ಕೆಲಸನೂ ಆಗುತ್ತೆ, ಓದು ಓದ್ತಾರೆ. ಇಲ್ಲೇ ಇದ್ದರೆ ಗಮನ ಓದ್ತಾರೋ ಇಲ್ವೋ ಅಂತ ನಾವು ಗಮನಿಸ್ಬೋದು. ಬೇರೆ ಕಡೆ ಹೋದ್ರೆ ಗಮ್ನಿಸೋಕ್ಕಾಗಲ್ಲ.
ಸುದ್ದೆಗುಂಟೆ ಗ್ರಾಮದಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಇದೆ. ಬಡ ಬಗ್ಗರ ಮಕ್ಕಳ ದುಡ್ಡಿಕ್ಕಿ ಜಾಸ್ತಿ ಬೇರೆ ಕಡೆ ಹೋಗಕ್ಕಾಗಲ್ಲ, ಫೀಸ್ ಕಟ್ಟಕ್ಕಾಗಲ್ಲ, ನಮ್ಮಂತ ಮಕ್ಕಳಿಗೆ ಕಳ್ಸಕ್ಕಾಗಲ್ಲ. ಅದಕ್ಕೋಸ್ಕರ ಸುದ್ದೆಗುಂಟೆ ಹೈಸ್ಕೂಲ್ನ ಉಳಿಸ್ಕೊಳ್ಳಿ.
ತುಂಬ ಹುಡುಗರು, ಮೂರು ಸಾವಿರ ಜನ ಜನಸಂಖ್ಯೆ ಇರೋ ಊರು ಇದು. ಬೇರೆ ಊರುಗಳಿಗೆಲ್ಲ ಕಳಿಸ್ತಾ ಇದ್ದಾರೆ. ಹಂಗಾಗಿ ಅವೇರ್ನೆಸ್ ಕೊಡಬೇಕು, ಎಲ್ಲ ಉಳಿಸ್ಕೋಬೇಕು ಅಂತ ಪ್ರಯತ್ನ ಮಾಡಬೇಕು.
ಅನೇಕ ವರ್ಷಗಳ ಸಾಧನೆಯನ್ನು ಒಂದು ವರ್ಷ ಮರೆಸಿತಲ್ಲ. ವಿದ್ಯಾರ್ಥಿಗಳ ಪೋಷಕರೇ, ಮತ್ತೆ ಸರ್ಕಾರಿ ಶಾಲೆಗಳಲ್ಲಿ ವಿಶ್ವಾಸವಿಡಿ. ವಿದ್ಯಾರ್ಥಿಗಳೇ, ಮರಳಿ ಬನ್ನಿ ಸರ್ಕಾರಿ ಶಾಲೆಗೆ. ನಮ್ಮ ಊರಿನ ಸರ್ಕಾರಿ ಶಾಲೆಗಳನ್ನು ನಾವೇ ಉಳಿಸಿಲ್ಲ ಅಂದ್ರೆ ಬೇರೆ ಯಾರು?
ಪ್ರೈವೇಟೈಸೇಷನ್ ಆಫ್ education ಪ್ರತಿ ಅಕ್ಷರಕ್ಕೂ ಬೆಲೆ ಕಟ್ಟುತ್ತೆ, ಅಕ್ಷರ ಕಲ್ತವನ್ಗಲ್ಲ. ಸಮಾಜದಲ್ಲಿ ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಶಿಕ್ಷಣ ಬೇಡ ಅನ್ನೋ ಮೈಂಡ್ ಸೆಟ್ ಬದಲಾಗಬೇಕು. ಕ್ಲಾಸ್ ರೂಮ್ನಲ್ಲಿ ಬೆಂಚ್ ಸರಿ ಇಲ್ಲ ಅಂತ ಯಾವ ವಿದ್ಯಾರ್ಥಿನೂ ಫೇಲ್ ಆಗಿಲ್ಲ ಸರ್. ಸಂವಿಧಾನ ರಚಿಸಿದವರು, ಸಿಲೆಬಸ್ ಬರೆದವರು, ವಿಜ್ಞಾನಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಹೆಮ್ಮೆಯ ಕವಿಗಳು ಎಲ್ಲರೂ ಓದಿದ್ದು ಸರ್ಕಾರಿ ಕಾಲೇಜುಗಳಲ್ಲೇ. ಸರ್ಕಾರಿ ಶಿಕ್ಷಣ ಇಲ್ದಿದ್ರೆ ನೀವು ಅಲ್ಲಿರ್ತಿರ್ಲಿಲ್ಲ, ನಾನೆಲ್ಲಿರ್ತಿರ್ಲಿಲ್ಲ.
ಶಾಲೆ ನಾಡಿನ ಕನ್ನಡಿಯು, ನಾಡು ನುಡಿಗೆ ಮುನ್ನುಡಿಯು. ಶಾಲೆ ನಾಡಿನ ಕನ್ನಡಿಯು, ನಾಡು ನುಡಿಗೆ ಮುನ್ನುಡಿಯು. ಸರ್ಕಾರಿ ಶಾಲೆಯ ಬಳಸೋಣ, ಮಣ್ಣಿನ ಮಕ್ಕಳ ಬೆಳೆಸೋಣ. ಸಾರೋಣ ಶಿಕ್ಷಣದ ಶ್ರೇಷ್ಠತೆಯ, ಉಳಿಸೋಣ ಸರ್ಕಾರಿ ಶಾಲೆಯ. ಸಾರೋಣ ಶಿಕ್ಷಣದ ಶ್ರೇಷ್ಠತೆಯ, ಉಳಿಸೋಣ ಸರ್ಕಾರಿ ಶಾಲೆಯ.
ಸರ್ಕಾರಿ ಶಾಲೆ ಉಳಿಸಿ, ಕರುನಾಡ ಮಕ್ಕಳ ಭವಿಷ್ಯ ನಿರ್ಮಿಸಿ.
ದೇಶಕ್ಕೆ.